ಪ್ರೀತಿಯ ವಿದ್ಯಾರ್ಥಿ ಮಿತ್ರರಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು continue part Bachelor of Commerce second sem Kannada ವಿಷಯದ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಈಗಾಗಲೇ ನಾವು ಡಿಸ್ಕಷನ್ ಮಾಡ್ತಿರ್ತಕ್ಕಂತಹ ಕನ್ನಡ ವಿಷಯದ ಅಧ್ಯಾಯಗಳಲ್ಲಿ ಅಧ್ಯಾಯ 5 ಗಿಡುಗ ಮತ್ತು ಎರೆಹುಳು, ಎಸ್.ಜಿ. ಸಿದ್ದರಾಮಯ್ಯನವರು ಬರೆದಿರ್ತಕ್ಕಂತಹ ಗಿಡುಗ ಮತ್ತು ಎರೆಹುಳು ಅಧ್ಯಾಯದ ಭಾಗ 2 ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದ ಕವಿಯಾದಂತಹ ಜಿ.ಎಸ್. ಸಿದ್ದರಾಮಯ್ಯನವರ ಒಂದು ಕವಿ ಪರಿಚಯವನ್ನು, ಅವರ ಅಧ್ಯಾಯದ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಬಂಧ ಮಾದರಿಯ ಪ್ರಶ್ನೋತ್ತರವನ್ನು ಹಿಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡಿದ್ದೇನೆ. ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, 1 ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗವನ್ನು ನೋಡೋದಾದ್ರೆ, ಗಿಡುಗ ಮತ್ತು ಎರೆಹುಳು. ಗಿಡುಗ ಮತ್ತು ಎರೆಹುಳು ಎಸ್.ಜಿ. ಸಿದ್ದರಾಮಯ್ಯನವರ ಒಂದು ಪ್ರಮುಖ ಲೇಖನ. ಪಾಶ್ಚಾತ್ಯ ದೇಶದ ಪ್ರಮುಖ ಮಾರುಕಟ್ಟೆಯ ದುಷ್ಪರಿಣಾಮ ಭಾರತದ ನಾಗರಿಕ ಹಾಗೂ ಸಾಂಸ್ಕೃತಿಕ ವಲಯಗಳ ಮೇಲೆ ವ್ಯಾಪಕವಾಗಿ ಆಗುತ್ತಿರುವ ದುರಂತವನ್ನು ಪ್ರತಿಪಾದಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. ಬಹುತ್ವದ ಗುಣ ಹಾಗೂ ಬಹು ಸಾಂಸ್ಕೃತಿಕ ಅರಿವನ್ನು ಹೊಂದಿರುವ ಈ ನೆಲದಲ್ಲಿ ನೂರಾರು ಪರಂಪರೆ, ಬಹುಮುಖಿ ಸಂವೇದನೆಗಳಿವೆ. ಆದರೆ ಜಾಗತೀಕರಣ ಈ ನೆಲದ ಬಹುಮುಖ ಸಂವೇದನೆಯನ್ನು ಆಕ್ರಮಿಸಿಕೊಳ್ಳುತ್ತಿದ್ದು, ಭಾರತೀಯರು ಪರಕೀಯತೆಯ ದುರಂತವನ್ನು ಅನುಭವಿಸುವಂತಹದ್ದು ಒಂದು ದುರದೃಷ್ಟಕರ ಸಂಗತಿ. ಏಕ ಮಾದರಿಯನ್ನು ಒತ್ತಾಯಿಸುತ್ತಿರುವ ಈ ಜಾಗತೀಕರಣ ಬದುಕಿನ ಹೊರೆ ಆವರಣಕ್ಕೆ ಸಂಬಂಧಿಸಿದೆ. ನಾಗರಿಕತೆ ಮಾತ್ರವಲ್ಲ, ಅದು ನಮ್ಮ ಇಡೀ ಜೀವನ ವಿಧಾನಕ್ಕೆ ಅಥವಾ ಸಾಂಸ್ಕೃತಿಕ ವಲಯಕ್ಕೆ ಸಂಬಂಧಿಸಿದ್ದು ಕೂಡ ಆಗಿದೆ. ಜಾಗತೀಕರಣ ಇಂದು ನಮ್ಮ ಬದುಕಿನ ಅನ್ನ ಬಟ್ಟೆಗಳನ್ನು ಕಸಿದುಕೊಂಡು ಹೊಟ್ಟೆಗೆ ಕಣ್ಣೀರು ಬಟ್ಟೆಯನ್ನು ಕಟ್ಟುತ್ತಿದೆ. ಜಾಗತೀಕರಣ ಎನ್ನುವುದು ಒಂದು ಮಹಾ ಯಂತ್ರಭೂತವಾಗಿದ್ದು, ಇದರ ತುಳಿತವನ್ನು ಕವಿ ಗರಿಕೆಯ ರೂಪದಲ್ಲಿ ವಿರೋಧಿಸುವುದು ಒಂದು ತುಂಬ ಔಚಿತ್ಯಪೂರ್ಣವಾದ ಸಂಗತಿಯಾಗಿದೆ. ಈ ಮಹಾಭೂತ ಹಾಯ್ದು ಹೋದ ದಾರಿಯಲ್ಲಿ ಗರಿಕೆ ಮತ್ತೆ ತಲೆ ಎತ್ತಿ ನಿಲ್ಲುವುದು ನಮ್ಮ ನೆಲದ ಸತ್ವದ ಸಂಕೇತ ಎಂಬುದನ್ನು ಈ ಕವನ ತುಂಬ ಧ್ವನಿಪೂರ್ಣವಾಗಿ ಹೇಳುತ್ತದೆ. ಜಾಗತೀಕರಣ, ಖಾಸಗೀಕರಣ, ಉದಾರೀಕರಣ ಎಂಬ ಆಸೆಗಳ ಮೂಲಕ ಪಶ್ಚಿಮದ ದೇಶ ನಮ್ಮ ನೆಲದ ಮೇಲೆ ತನ್ನ ಹಕ್ಕು ಪತ್ರವನ್ನು ಹಂಚತೊಡಗಿದೆ. ಅದೊಂದು ಪಂಚರಂಗಿಯ ಗಿಡುಗ ಎನ್ನುವ ಈ ಪಾಶ್ಚಾತ್ಯ ಮುಕ್ತ ಮಾರುಕಟ್ಟೆ ತನ್ನ ಬಲಿಷ್ಠವಾದ ಬೃಹತ್ತಾದ ರೆಕ್ಕೆಗಳನ್ನು ಬೀಸುತ್ತಾ ಅದು ಹಾರಿ ಬಂದ ರೀತಿಗೆ ಅದರ ಬಣ್ಣದ ಬೇರಿಗೆ ಪೂರ್ವ ಸೀಮೆಯು ಈ ನೆಲದ ಜೀವರಾಶಿಗಳೆಲ್ಲ ಬೆರಗು ಬಿದ್ದು ಮೂಕವಾಗಿ ಹೋಗಿವೆ. ಪಶ್ಚಿಮದ ಕಡೆಯಿಂದ ಹಾರಿ ಬರುವ ಈ ಪಂಚರಂಗಿ ಗಿಡುಗನಿಗೆ ಮುಟ್ಟಿದ್ದನ್ನೆಲ್ಲ ಭಸ್ಮ ಮಾಡುವ ಭಸ್ಮಾಸುರನ ಗುಣವಿದೆ, ಅಥವಾ ಅದಕ್ಕೂ ಹೆಚ್ಚಿನ ಗುಣವಿದೆ. ಏಕೆಂದರೆ ಗಿಡುಗ ನುಡಿದ್ದೆಲ್ಲ ಬೂದಿಯಾಗುತ್ತದೆ. ಈ ಕವಿತೆಯಲ್ಲಿ ಪಂಚರಂಗಿಯ ಗಿಡುಗ ಪಶ್ಚಿಮದಿಂದ ಬಂದ ಮುಕ್ತ ಮಾರುಕಟ್ಟೆಯ ಪ್ರತೀಕ. ಇದು ಎಲ್ಲವನ್ನ ತನ್ನೆಡೆಗೆ ಆಕರ್ಷಿಸುವ, ಇಲ್ಲಿಯ ಜೀವಸತ್ವವನ್ನು ನಾಶಗೊಳಿಸುವ, ತಾನು ರೆಕ್ಕೆ ಬಡಿದಲ್ಲೆಲ್ಲ ಗುಜರಿ ಸಾಮಾನುಗಳ ಗುಡ್ಡವನ್ನೇ ಸೃಷ್ಟಿಸುವ ಅನಾಹುತಕಾರಿ ಲಕ್ಷಣವನ್ನು ಹೊಂದಿದೆ. ಎರೆಹುಳು ಈ ಭಾರತೀಯ ನೆಲದ ನಂಟಿನ ಪ್ರತೀಕ. ಕತ್ತರಿಸಿದರೂ ಜೀವ ಕಳೆದುಕೊಳ್ಳದ ಜಾತಗುಣ ಅದರದ್ದು. ಎಂತಹ ಕಠಿಣ ಮಣ್ಣನ್ನು ಕರಗಿಸಿ ಮೃದುವಾಗಿಸಿ ತನ್ನ ಮೈಯಿಂದಲೇ ಉತ್ತುವ ಕಸುವನ್ನು ಹೊಂದಿರುವಂಥದ್ದು ಈ ಭಾರತೀಯ ನೆಲವೆಂಬ ಎರೆಹುಳು. ಅಂತೆಯೇ ಎರೆಹುಳು ಈ ನೆಲದ ಸಂಸ್ಕೃತಿಯ ಪ್ರತೀಕವಾಗಿದೆ. ಈ ನೆಲಕ್ಕೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಸತ್ವಗುಣವಿದೆ ಎಂಬುದನ್ನು ಕವಿತೆಯ ಆಶಯವಾಗಿದೆ ಎಂಬುದು ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಎರಡನೇ ಘಟ್ಟ ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳು. ಪ್ರಶ್ನೆ ನಂಬರ್ 1, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಬೂದಿಮಯ. ಸಂದರ್ಭ. ಪ್ರಸ್ತುತ ವಾಕ್ಯನ ಎಸ್.ಜಿ. ಸಿದ್ದರಾಮಯ್ಯನವರು ಅವರ ಗಿಡುಗ ಮತ್ತು ಎರೆಹುಳು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪಶ್ಚಿಮದ ಪಂಚರಂಗಿ ಗಿಡುಗ ಪೂರ್ವ ದೇಶದ ಮೇಲೆ ಎಸಗಿದ ದುಷ್ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ. ಪಶ್ಚಿಮ ದೇಶದ ಜಾಗತೀಕರಣ, ಖಾಸಗೀಕರಣ, ಉದಾರೀಕರಣ, ಮಾರ್ಕೆಟೀಕರಣ ಎಂಬ ಪಂಚರಂಗಿ ಗಿಡುಗ ಪಶ್ಚಿಮದ ಕಡೆಯಿಂದ ಪೂರ್ವ ದೇಶದ ಕಡೆಗೆ ಬಹು ತೀವ್ರವಾಗಿ ಹಾರಿ ಬರುತ್ತದೆ. ಈ ಗಿಡುಗದ ಬಣ್ಣದ ಬೆರಗಿನ ಕಣ್ಣಿನ ಬೆಡಗಿಗೆ ಪೂರ್ವ ದೇಶದ ಜೀವ ಜಾತವೆಲ್ಲ ಆಕರ್ಷಿತವಾಗಿ ತನ್ನ ಮಾತನ್ನೇ ಕಳೆದುಕೊಳ್ಳುತ್ತದೆ, ಎಂದರೆ ತನ್ನತನವನ್ನೇ ಕಳೆದುಕೊಳ್ಳುತ್ತದೆ. ಈ ಗಿಡುಗ ತನ್ನ ಗ್ರಹಿಕೆಯಂತೆ ಕೆದರಿ ಮೈ ಹೊಟ್ಟು ಉದುರಿ ಗಾಳಿಯಲ್ಲಿ ತೇಲಿ ಒಂದು ಅಖಿಲಾಂಡಕೋಟಿ ಬ್ರಹ್ಮಾಂಡವೇ ಬೂದಿಯಾಗುತ್ತದೆ. ಎಂದರೆ ಪಶ್ಚಿಮ ದೇಶದ ಪ್ರಭಾವದ ಫಲವಾಗಿ ಪೂರ್ವ ದೇಶ ನಾಶವಾಗುವುದಷ್ಟೇ ಅಲ್ಲ, ಇಡೀ ಭೂಮಂಡಲವೇ ಸರ್ವನಾಶವಾಗುತ್ತದೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 2, ಬೆರಗು ಬೆಡಗಿನ ನಡುವೆ ಭಯದ ಬಯಲಿನ ನಡುವೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಎಸ್.ಜಿ. ಸಿದ್ದರಾಮಯ್ಯ ಅವರ ಗಿಡುಗ ಮತ್ತು ಎರೆಹುಳ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಪಶ್ಚಿಮದ ಪಂಚರಂಗಿ ಗಿಡುಗ ಪೂರ್ವ ದೇಶದ ಮೇಲೆ ಎಸಗಿದ ದುಷ್ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ.
ಕಂಡರಿದ ಕೇಳರಿದ ಈ ಅಖಂಡಿತವಾದ ಪಶ್ಚಿಮದ ಗಿಡುಗ ಖಂಡ ಭೂಖಂಡಗಳಲ್ಲಿ ತಾನೇ ತಾನಾಗಿ ತನ್ಮೂಲಕ ಇಡೀ ಜೀವರಾಶಿಗಳ ಹೊಟ್ಟೆಯ ಮೇಲೆ ಕಣ್ಣೀರಿನ ಬಟ್ಟೆ ಕಟ್ಟಿಬಿಡುತ್ತದೆ. ಅಷ್ಟೇ ಅಲ್ಲ, ಈ ಗಿಡುಗ ನಮ್ಮೆಲ್ಲರ ಮಾತುಗಳನ್ನು ನುಂಗಿಬಿಟ್ಟಿತು, ನೋಟಕೂಟಗಳನ್ನು ನುಂಗಿಬಿಟ್ಟಿತು, ಭಯವನ್ನುಂಟು ಮಾಡಿತು. ಇದರ ಪ್ರಭಾವದ ಫಲವಾಗಿ ಪಂಚಭೂತಗಳೆಲ್ಲ ವಂಚನೆಯ ಬಣ್ಣವನ್ನು ಕದಡಿ ಕರಿನೆರಳ ಸರಳವಾಗಿ ಚುಚ್ಚತೊಡಗಿದವು, ನೋವನ್ನುಂಟು ಮಾಡತೊಡಗಿದವು. ಈ ಗಿಡುಗ ಉಂಟು ಮಾಡಿದ ಬೆರಗು ಬೆಡಗಿನ ನಡುವೆ ಜೀವಜಾಲವೆಲ್ಲ ತತ್ತರಿಸುವಂತಾಗಿದೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ 3, ಯಾರಲ್ಲ ನೆಲದ ವಾರಸು ಯಾರಲ್ಲ? ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಎಸ್.ಜಿ. ಸಿದ್ದರಾಮಯ್ಯನವರ ಗಿಡುಗ ಮತ್ತು ಎರೆಹುಳ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಗಿಡುಗ ಪೂರ್ವ ದೇಶದ ಮೇಲೆ ಎಸಗಿದ ದುಷ್ಪರಿಣಾಮವನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನ ಹೇಳುತ್ತಾರೆ. ಸ್ಪಷ್ಟೀಕರಣ: ಪಶ್ಚಿಮ ದೇಶದ ಜಾಗತೀಕರಣಾದಿಗಳ ಪ್ರಭಾವದ ಫಲವಾಗಿ ನಮ್ಮ ನೆಲವನ್ನು ನಾವು ಕಳೆದುಕೊಳ್ಳುವಂತಾಗಿದೆ. ಇದರ ಪರಿಣಾಮವಾಗಿ ನಮ್ಮ ನೆಲದ ಪ್ರತೀಕವಾದ ಎರೆಹುಳು, ಈ ನೆಲವನ್ನು ಉತ್ತು ಬಿತ್ತಿದವರು ನಾವು, ಇದು ನಮ್ಮ ನೆಲ, ಈ ನೆಲವನ್ನು ತಮ್ಮದಾಗಿಸಿಕೊಳ್ಳುವ ಯತ್ನಿಸುವವರಾರು ಎಂದು ಎರೆಹುಳು ಹಳೆಯ ಬೇಲಿಯ ಬಳ್ಳಿ ಸಾಲ ಬುಡದಲ್ಲಿ ತೇವಾಂಶದ ತವತವ ತವರಿನಲ್ಲಿ ತೆವತೆವಳುತ್ತಾ ಪಿಸುಗುಟ್ಟುತ್ತದೆ. ಎರೆಹುಳು ನಮ್ಮ ನೆಲದ ಸಂಸ್ಕೃತಿಯ ಹಾಗೂ ದೇಸಿತನದ ಪ್ರತೀಕವಾಗಿದ್ದು, ಈ ನೆಲಕ್ಕೆ ತನ್ನನ್ನು ತಾನು ಉಳಿಸಿಕೊಳ್ಳುವ, ರಕ್ಷಿಸಿಕೊಳ್ಳುವ ಸತುವು ಇದೆ ಎಂಬುದನ್ನು ಬಹು ಸ್ಪಷ್ಟಪಡಿಸುತ್ತದೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಉತ್ತರವಾಗಿತ್ತು. ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳಿಗೆ ಉತ್ತರವಾಗಿದ್ದವು. ಇನ್ನು ಮುಂದುವರೆದು ಈ ಅಧ್ಯಾಯದ ಕೊನೆಯ ಘಟ್ಟ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋದು. ಹಾಗಾದರೆ ಪ್ರಶ್ನೆ ನಂಬರ್ 1, ಗಿಡುಗ ಮತ್ತು ಎರೆಹುಳು ಕವನದ ಕರ್ತೆ ಯಾರು? ಉತ್ತರ: ಗಿಡುಗ ಮತ್ತು ಎರೆಹುಳು ಕವನದ ಕರ್ತೆ ಎಸ್.ಜಿ. ಸಿದ್ದರಾಮಯ್ಯ. ಪ್ರಶ್ನೆ ನಂಬರ್ 2, ಗಿಡುಗ ಮತ್ತು ಎರೆಹುಳು ಕವನದ ತಿರುಳೇನು? ಉತ್ತರ: ಪಶ್ಚಿಮ ದೇಶದ ಜಾಗತೀಕರಣ ಅಥವಾ ಮುಕ್ತ ಮಾರುಕಟ್ಟೆಯ ದುಷ್ಪರಿಣಾಮ ಪೂರ್ವ ದೇಶದ ನಾಗರಿಕ ಹಾಗೂ ಸಾಂಸ್ಕೃತಿಕ ವಲಯಗಳ ಮೇಲೆ ವ್ಯಾಪಕವಾಗಿ ಆಗುತ್ತಿರುವ ದುರಂತವನ್ನು ಹಾಗೂ ಈ ದುರಂತವನ್ನು ಪೂರ್ವ ದೇಶ ಸಹಿಸಿಕೊಂಡು ತನ್ನತನ ಹಾಗೂ ತನ್ನ ಜೀವಸತ್ವವನ್ನು ಉಳಿಸಿಕೊಂಡಿರುವುದನ್ನು ಪ್ರತಿಪಾದಿಸುವುದು ಈ ಲೇಖನದ ಮೂಲ ತಿರುಳು. ಪ್ರಶ್ನೆ ನಂಬರ್ 3, ಪಶ್ಚಿಮದ ಜಾಗತೀಕರಣ ಅಥವಾ ಮುಕ್ತ ಮಾರುಕಟ್ಟೆಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ: ಪಶ್ಚಿಮದ ಜಾಗತೀಕರಣ ಅಥವಾ ಮುಕ್ತ ಮಾರುಕಟ್ಟೆಯನ್ನು ಪಂಚರಂಗಿ ಗಿಡುಗಕ್ಕೆ ಹೋಲಿಸಲಾಗಿದೆ. 4, ಪೂರ್ವ ದೇಶವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ: ಪೂರ್ವ ದೇಶವನ್ನು ಎರೆಹುಳಕ್ಕೆ ಹೋಲಿಸಲಾಗಿದೆ.
ಪ್ರಶ್ನೆ ನಂಬರ್ 5, ಎರೆಹುಳು ಯಾವುದರ ಪ್ರತೀಕ? ಉತ್ತರ, ಎರೆಹುಳು ಪೂರ್ವ ದೇಶದ ಜೀವಸತ್ವದ ಪ್ರತೀಕ. ಪ್ರಶ್ನೆ ನಂಬರ್ 6, ಪಶ್ಚಿಮದ ಮಹಾಯಂತ್ರ ಭೂತ ಯಾವುದು? ಉತ್ತರ, ಪಶ್ಚಿಮದ ಮಹಾಯಂತ್ರ ಭೂತ ಜಾಗತೀಕರಣ ಅಥವಾ ಮುಕ್ತ ಮಾರುಕಟ್ಟೆ. ಪ್ರಶ್ನೆ ನಂಬರ್ 7, ಕತ್ತರಿಸಿದರೂ ಜೀವ ಕಳೆದುಕೊಳ್ಳದ ಜಾತಗುಣ ಯಾವ ದೇಶದ್ದು? ಉತ್ತರ, ಕತ್ತರಿಸಿದರೂ ಜೀವ ಕಳೆದುಕೊಳ್ಳದ ಜಾತಗುಣ ಪೂರ್ವ ದೇಶದ್ದು. ಪ್ರಶ್ನೆ ನಂಬರ್ 8, ಪ್ರತಿಯೊಂದನ್ನ ಸುಟ್ಟು ಬೂದಿ ರಾಶಿ ಹಾಕುವ ಸಂಸ್ಕೃತಿ ಯಾವ ದೇಶದ್ದು? ಉತ್ತರ, ಪ್ರತಿಯೊಂದು ಸುಟ್ಟು ಬೂದಿ ಹಾಕುವ ಸಂಸ್ಕೃತಿ ಪಶ್ಚಿಮ ದೇಶದ್ದು. ಪ್ರಶ್ನೆ ನಂಬರ್ 9, ಪೂರ್ವ ದೇಶಕ್ಕೆ ಯಾವ ಸತ್ವ ಗುಣವಿದೆ? ಉತ್ತರ, ಪೂರ್ವ ದೇಶಕ್ಕೆ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಸತ್ವ ಗುಣವಿದೆ ಎಂಬುದು. ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಅಭ್ಯಾಸದ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿ ಇದರ ಮುಂದಿನ ಕ್ಲಾಸಲ್ಲಿ ಮತ್ತೆ ಇದರ ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.